ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪೆನ್ಷನ್ ವಿಚಾರದಲ್ಲಿ, additional pension ವಿಚಾರದಲ್ಲಿ ರಾಜ್ಯ ಸರ್ಕಾರಿ ನೌಕರರು, ಪಿಂಚಣಿದಾರರಿರ್ಬೋದು, ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು, ಹಿರಿಯ ನಾಗರಿಕರಿರ್ಬೋದು, ಕುಟುಂಬ ಪಿಂಚಣಿದಾರರಿರ್ಬೋದು, ನಿಮಗೆಲ್ಲರಿಗೂ additional pension, ಹೆಚ್ಚುವರಿ ಪಿಂಚಣಿ ಬಗ್ಗೆ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರ ಹೆಚ್ಚುವರಿ ಪಿಂಚಣಿಯ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶ ಪ್ರತಿಯೊಬ್ಬರಿಗೂ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ತಮ್ಮ ವಯಸ್ಸಿಗೆ ತಕ್ಕಂತೆಯೇ ಹೆಚ್ಚುವರಿ ಪಿಂಚಣಿಯನ್ನು ಮಂಜೂರು ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಏಳನೇ ವೇತನ ಆಯೋಗ ಕೂಡ ಎಪ್ಪತ್ತರಿಂದ ಎಂಬತ್ತು ವರ್ಷ ವಯೋಮಿತಿಯ ನಿವೃತ್ತ ನೌಕರರಿಗೆ ಟೆನ್ ಪರ್ಸೆಂಟ್ additional pension ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿತ್ತು. ಈ ವಿಚಾರವಾಗಿ ಕನ್ನಡದ ಪ್ರತಿಷ್ಠಿತ ಚಾನಲ್ ಜಿ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಪಿಂಚಣಿದಾರರಿಗೆ ಜಾಕ್ಪಾಟ್, ನಿಯಮದಲ್ಲಿ ಬದಲಾವಣೆ ಬಳಿಕ ಪಿಂಚಣಿಯಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಳ ಅನ್ನೋ ಒಂದು ಸುದ್ದಿಯ ಬಂದಿತ್ತು. ಈ ಸುದ್ದಿಯ ಸತ್ಯಾಸತ್ಯತೆಗಳಿಗೇನು? ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಯಾವೆಲ್ಲ ಲಾಭಗಳಾಗತ್ತೆ, ಎಷ್ಟು ಪಿಂಚಣಿ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಹಿರಿಯ ನಾಗರಿಕರಿಗೆ ಪರಿಣಾಮಕಾರಿಯಾಗಿ ಬದುಕಲು ಸಾಕಷ್ಟು ಬೆಂಬಲ ಒದಗಿಸುವ ಮೂಲಕ ಆರ್ಥಿಕ ಸೌಲಭ್ಯ ನೀಡುವ ಒಂದು ಪ್ರಮುಖವಾದ ಉದ್ದೇಶ ಏಮನ್ನು ಇಟ್ಕೊಂಡು ಸರ್ಕಾರ ಈ ನೀತಿಯನ್ನು ಜಾರಿಗೆ ತಂದಿದೆ. ಅದರಲ್ಲಿ ಏನೇನು ಇದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಪೆನ್ಷನ್ ಇನ್ ಹೈಕ್, ಭಾರತ ಸರ್ಕಾರವು ಪಿಂಚಣಿದಾರರಿಗೆ ಬಹುದೊಡ್ಡ ಉಡುಗೊರೆಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಎಂಬತ್ತು ವರ್ಷ ದಾಟಿದ ಪಿಂಚಣಿದಾರರಿಗೆ ಸರ್ಕಾರ ಹೆಚ್ಚುವರಿ ಪಿಂಚಣಿ ಘೋಷಣೆ ಮಾಡಿದೆ. ಹಣದುಬ್ಬರವನ್ನು ನಿಭಾಯಿಸಲು ವೈದ್ಯಕೀಯ ವೆಚ್ಚಗಳು ಹಾಗೂ ವಸತಿ ಹಾಗೂ ಇತರೆ ವೆಚ್ಚಗಳನ್ನು ನಿಭಾಯಿಸಲು ಸಹಕಾರಿಯಾಗುವಂತೆ ಹೆಚ್ಚುವರಿ ಪಿಂಚಣಿಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇದು ಬರೀ ಕೇಂದ್ರ ಸರ್ಕಾರಿ ನೌಕರರಿಗೆ ಮಾತ್ರ ಉಪಯೋಗ ಅಲ್ಲ, ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಉಪಯುಕ್ತವಾದ ಮಾಹಿತಿ ಇದೆ. ಅದನ್ನು ಕೊನೆಯ ಭಾಗದಲ್ಲಿ ಹೇಳ್ತೀನಿ, ದಯವಿಟ್ಟು ಈಗ ನೋಡಿ.
ಕೇಂದ್ರ ಸರ್ಕಾರಿ ಪಿಂಚಣಿದಾರರಿಗೆ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದಂಥ ಒಂದು ಮೆಮೊರಂ, ಒಂದು ಆದೇಶದಲ್ಲಿ ಹೆಚ್ಚುವರಿ ಪಿಂಚಣಿಯ ಬಗ್ಗೆ ವಿವರವಾದ ಮಾಹಿತಿ ಕೊಟ್ಟಿದೆ. ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹದಿನೆಂಟು ವರ್ಷ ಅಂದರೆ ಸಾರಿ ಎಂಬತ್ತು ವರ್ಷ ಯಾರು ಕ್ರಾಸ್ ಆಗಿದ್ದಾರೋ ಅವರಿಗೆ ಲಭ್ಯವಿರುವಂತಹ ಪಿಂಚಣಿಯಲ್ಲಿ ಹೆಚ್ಚುವರಿ ಪಿಂಚಣಿ ಕುರಿತು D O P P W ವಿವರವಾದ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಸಿ ಸಿ ಎಸ್ ನಿಯಮ ಎರಡು ಸಾವಿರದ ಇಪ್ಪತ್ತೊಂದು ನಿಯಮ ಹದಿನಾ ನಲವತ್ತ ನಾಲ್ಕು ಉಪನಿಯಮ ಆರನ್ನು ಬಳಸಿಕೊಂಡು ಪಿಂಚಣಿ ಮೊತ್ತವನ್ನು ಹೆಚ್ಚುವರಿ ಪಿಂಚಣಿಯನ್ನು ಕೊಡೋ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಪಿಂಚಣಿದಾರರಿಗೆ ಈ additional pension ಯಾವಾಗ ಸಿಗತ್ತೆ? ಪಿಂಚಣಿದಾರರು ಎಂಬತ್ತು ವರ್ಷ ತಲುಪಿದಾಗ ಆಟೋಮೆಟಿಕಲಿ ನಿಮಗೆ ಹೆಚ್ಚುವರಿ ಪಿಂಚಣಿ ಬರೋಕ್ಕೆ ಪ್ರಾರಂಭ ಆಗತ್ತೆ. ಈ ವಯಸ್ಸಿನ ನಂತರ additional pension ಪ್ರತಿ ಐದು ವರ್ಷಕ್ಕೊಮ್ಮೆ ಶೇಕಡ ಹತ್ತರಷ್ಟು ಟೆನ್ ಪರ್ಸೆಂಟು ಇನ್ಕ್ರೀಸ್ ಆಗ್ತಾ ಹೋಗತ್ತೆ. ಪಿಂಚಣಿದಾರರು ನೂರು ವರ್ಷ ಪೂರೈಸಿದ ನಂತರ ಹಂಡ್ರೆಡ್ ಪರ್ಸೆಂಟು ಪಿಂಚಣಿ ಸಿಗತ್ತೆ. ಯಾವ್ಯಾವ ವಯಸ್ಸಿನವರಿಗೆ ಎಷ್ಟೆಷ್ಟು ಪಿಂಚಣಿಯನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಈ ಪಿಂಚಣಿ ಮೊದಲು ಏನಂತ ಹೇಳ್ತಾರೆ? ಸಹಾನುಭೂತಿ ಪಿಂಚಣಿ ಅಂತ ಕರೀತಾರೆ. ಸ್ನೇಹಿತರೆ, ಈಗ ಪಿಂಚಣಿದಾರರು ಎಂಬತ್ತು ವರ್ಷದಿಂದ ಎಂಬತ್ತೈದು ವರ್ಷಕ್ಕೆ ತಲುಪಿದ್ರೆ ಮೂಲ ಪಿಂಚಣಿಯಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡೋಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇದೆ. ಅದೇ ರೀತಿ ಪಿಂಚಣಿದಾರರು ಎಂಬತ್ತೈದರಿಂದ ತೊಂಬತ್ತು ವರ್ಷಕ್ಕೆ ಹೋದರೆ ಅವರ ಮೂಲ ಪಿಂಚಣಿಯಲ್ಲಿ ಶೇಕಡ ಮೂವತ್ತರಷ್ಟು ಹೆಚ್ಚುವರಿ ಪಿಂಚಣಿ ಲಭ್ಯ ಆಗತ್ತೆ. ಅದೇ ರೀತಿ ತೊಂಬತ್ತು ವರ್ಷದಿಂದ ತೊಂಬತ್ತೈದು ವರ್ಷ ವಯಸ್ಸಿನ ಪಿಂಚಣಿದಾರರಿಗೆ ಶೇಕಡ ನಲವತ್ತರಷ್ಟು, ತೊಂಬತ್ತೈದರಿಂದ ನೂರು ವರ್ಷದವರೆಗೆ ಶೇಕಡ ಐವತ್ತರಷ್ಟು, ನೂರು ವರ್ಷ ದಾಟಿದಂಥ ಪಿಂಚಣಿದಾರರು ಯಾರಿದ್ದಾರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ. ಯಾವಾಗ ಸಿಗತ್ತೆ? ನೀವು ಎಂಬತ್ತು ವರ್ಷ ತಲುಪಿದ ಮೊದಲ ತಿಂಗಳೇ ನಿಮಗೆ ಹೆಚ್ಚುವರಿ ಪಿಂಚಣಿ ಸಿಗಕ್ಕೆ ಪ್ರಾರಂಭ ಆಗತ್ತೆ. ಹೆಚ್ಚುವರಿ ಪಿಂಚಣಿ ಕುರಿತು ಹೊಸ ನವೀಕರಣ ಶೀಘ್ರದಲ್ಲೇ ಬರೋ ಸಾಧ್ಯತೆ ಇದೆ ಮತ್ತು ಹೊಸ ಆದೇಶ ಬರೋ ಚಾನ್ಸಸ್ ಇದೆ. ಈ ಮೊದಲೇನು ಎಂಬತ್ತು ವರ್ಷದವರಿಗೆ ಮಾತ್ರ ಹೆಚ್ಚುವರಿ ಪಿಂಚಣಿ ಇತ್ತು, ಅದು ಅರವತ್ತೈದು ವರ್ಷದ ಮೇಲ್ಪಟ್ಟವರಿಗೂ ಕೂಡ ಸಿಗುವಂತಹ ಒಂದು ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. ಎಂಬತ್ತು ವರ್ಷಗಳ ನಂತರ ಹೆಚ್ಚುವರಿ ಪಿಂಚಣಿ ಲಭ್ಯ ಆಗತ್ತೆ. ಆದರೆ ಪಿಂಚಣಿದಾರರಿಗೆ ಅರವತ್ತೈದರಿಂದ ಎಪ್ಪತ್ತೈದು ವರ್ಷಗಳ ವಯಸ್ಸಿನಲ್ಲಿ ಮಾತ್ರ ಹಣದ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಎಂಬತ್ತು ವರ್ಷದವರಿಗೆ ಇವಿ ಈಗಿನ ಲಿವಿಂಗ್ ರೇಟಲ್ಲಿ ನೋಡಿದ್ರೆ ಎಂಬತ್ತು ವರ್ಷದ ನಂತರ ಬದುಕಿರೋರೇ ಕಡಿಮೆ.
ನಿಜವಾಗ್ಲೂ ಆರ್ಥಿಕ ಅವಶ್ಯಕತೆ ಇರೋರು ಅರವತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಅವಶ್ಯಕತೆ ಇದೆ. ಅರವತ್ತೈದು ವರ್ಷಕ್ಕೆ ಪ್ರಾರಂಭಿಸಿ ಪ್ರತಿ ಐದು ವರ್ಷಕ್ಕೊಮ್ಮೆ ಶೇಕಡ ಐದರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಸಂಸದೀಯ ಸಮಿತಿ ಶಿಫಾರಸನ್ನ ಮಾಡಿದೆ. ಅರವತ್ತೈದು ವರ್ಷ ವಯಸ್ಸಿನವರಿಗೆ ಶೇಕಡ ಐದರಷ್ಟು, ಎಪ್ಪತ್ತು ವರ್ಷದವರಿಗೆ ಶೇಕಡ ಹತ್ತರಷ್ಟು, ಎಪ್ಪತ್ತೈದು ವರ್ಷದವರಿಗೆ ಶೇಕಡ ಹದಿನೈದರಷ್ಟು, ಎಂಬತ್ತು ವಯಸ್ಸಿನವರಿಗೆ ಶೇಕಡ ಇಪ್ಪತ್ತರಷ್ಟು. ನೆಕ್ಸ್ಟು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅನ್ನೋದು ಇದು ಇದು ತುಂಬ ಉತ್ತಮವಾದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಕೇಂದ್ರ ಸರ್ಕಾರ ಶೀಘ್ರದಲ್ಲಿಯೇ ಆದೇಶವನ್ನು ಹೊರಡಿಸಬೇಕು. ಕೇಂದ್ರ ಸರ್ಕಾರ ಏನಾದರೂ ಅರವತ್ತೈದು ವರ್ಷದ ನಂತರದವರಿಗೆ ಶೇಕಡ ಐದರಷ್ಟು ಹೆಚ್ಚುವರಿ ಪಿಂಚಣಿಯ ಆದೇಶವನ್ನು ಮಾಡಿದರೆ ಯಥಾವತ್ತಾಗಿ ಆದೇಶವನ್ನು ಕೇಂದ್ರ ಸರ್ಕಾರ ಮಾಡಿದಂತೆ ಎಲ್ಲ ರಾಜ್ಯಗಳು ಈ ಆದೇಶವನ್ನು ಮಾಡ್ತಾರೆ. ದಯವಿಟ್ಟು ರಾಜ್ಯ ಸರ್ಕಾರಗಳು ಈ ಬಗ್ಗೆ ಗಮನಹರಿಸಿ ಮೂವತ್ತು ನಲವತ್ತು ವರ್ಷ ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ, ಸರ್ಕಾರಕ್ಕಾಗಿ ದುಡಿಮೆ ಮಾಡಿದಂಥ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಏಳನೇ ವೇತನ ಆಯೋಗ, ಕರ್ನಾಟಕ ಗೌರ್ಮೆಂಟ್ನ ಏಳನೇ ವೇತನ ಆಯೋಗ ರೆಕಮೆಂಡೇಶನ್ ಮಾಡಿರುವಂಥ ಟೆನ್ ಪರ್ಸೆಂಟ್ additional pension ಕೊಡುವಂಥ ವ್ಯವಸ್ಥೆಯನ್ನು ತಕ್ಷಣ ಮಾಡಬೇಕು. ಅದೇ ರೀತಿ ಜನವರಿ ತಿಂಗಳಿಂದ ಜೂನ್ ತಿಂಗಳವರೆಗಿನ ಫೋರ್ ಪರ್ಸೆಂಟ್ ಡಿ ಎನ್ನು ತಕ್ಷಣ ಮಂಜೂರು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.